Hi friends, welcome to 5 Minutes Knowledge. ನಿಮಗೆ ಇಲ್ಲಿ 10 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಶ್ನೆ 1: ಮಾನವನ ಮೆದುಳು ಎಷ್ಟು ವರ್ಷಗಳ ಕಾಲ ಬೆಳೆಯುತ್ತದೆ? ನಿಮ್ಮ ಆಪ್ಷನ್ಸ್: ಎ 40 ವರ್ಷ, ಬಿ 10 ವರ್ಷ, ಸಿ 25 ವರ್ಷ ಮತ್ತು ಡಿ ಸಾಯುವವರೆಗೂ. ಸರಿಯಾದ ಉತ್ತರ ಆಪ್ಷನ್ ಎ 40 ವರ್ಷ. ಮಾನವನ ಮೆದುಳು ಸುಮಾರು 40 ವರ್ಷಗಳ ಕಾಲ ಬೆಳೆಯುತ್ತದೆ. ಪ್ರಶ್ನೆ 2: ಆಧಾರ್ ಕಾರ್ಡನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ನಿಮ್ಮ ಆಪ್ಷನ್ಸ್: ಎ 2010, ಬಿ 2001, ಸಿ 2015 ಮತ್ತು ಡಿ 2008. ಸರಿಯಾದ ಉತ್ತರ ಆಪ್ಷನ್ ಡಿ 2008. ಆಧಾರ್ ಕಾರ್ಡನ್ನು 2008ನೇ ಇಸವಿಯಲ್ಲಿ ಪ್ರಾರಂಭಿಸಲಾಯಿತು. ಪ್ರಶ್ನೆ 3: ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4: ಯಾವ ತರಕಾರಿ ರಕ್ತದಲ್ಲಿರುವ ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತದೆ? ನಿಮ್ಮ options: A beetroot, B carrot, C ಮೂಲಂಗಿ ಮತ್ತು ಡಿ ಅಣಬೆ. ಸರಿಯಾದ ಉತ್ತರ ಆಪ್ಷನ್ ಡಿ ಅಣಬೆ. ರಕ್ತದಲ್ಲಿರುವ ಕೊಲೆಸ್ಟ್ರಾಲ್ ಅಥವಾ ಕೊಬ್ಬನ್ನು ಕರಗಿಸಲು ಅಣಬೆಯು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ 5: ಬಾಂಗ್ಲಾದೇಶದಲ್ಲಿ ಗಂಗಾ ನದಿಯನ್ನು ಏನೆಂದು ಕರೆಯಲಾಗುತ್ತದೆ? ನಿಮ್ಮ options: A Padma, B Yamuna, C Ganga ಮತ್ತು ಡಿ ಸರಸ್ವತಿ. ಸರಿಯಾದ ಉತ್ತರ ಆಪ್ಷನ್ ಎ ಪದ್ಮ. ಬಾಂಗ್ಲಾದೇಶದಲ್ಲಿ ಗಂಗಾ ನದಿಯನ್ನು ಪದ್ಮ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಪ್ರಶ್ನೆ 6: ಯಾವ ತರಕಾರಿ ನಮ್ಮ ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಗೆಡ್ಡೆಕೋಸು, ಬಿ ಪರಂಗಿ, ಸಿ ಗೆಣಸು ಮತ್ತು ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಬಿ ಪರಂಗಿ. ಪರಂಗಿಯು ನಮ್ಮ ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ 7: ಯಾವ ಹಾವು ಹಕ್ಕಿಯಂತೆ ತನ್ನ ಗೂಡನ್ನು ಕಟ್ಟಿಕೊಳ್ಳುತ್ತದೆ? ನಿಮ್ಮ ಆಪ್ಷನ್ಸ್: ಎ ನಾಗರಹಾವು, ಬಿ ಕೆರೆ ಹಾವು, ಸಿ ಕಿಂಗ್ ಕೋಬ್ರಾ ಮತ್ತು ಡಿ ಹಸಿರು ಹಾವು.
ಸರಿಯಾದ ಉತ್ತರ option C king cobra. King cobra ತನ್ನ ಗೂಡನ್ನು ಹಕ್ಕಿಯಂತೆಯೇ ಕಟ್ಟಿಕೊಳ್ಳುತ್ತದೆ. ಪ್ರಶ್ನೆ 8: ಆಲ್ಕೋಹಾಲ್ ಸೇವಿಸಿದ ಕೂಡಲೇ ಏನನ್ನು ಸೇವಿಸಿದರೆ ವ್ಯಕ್ತಿ ಬೇಗನೆ ಸಾಯುವ ಸಾಧ್ಯತೆ ಇದೆ? ನಿಮ್ಮ ಆಪ್ಷನ್ಸ್: ಎ ಹಸಿ ಹಾಲು, ಬಿ ಔಷಧ, ಸಿ ಹಂದಿ ಮಾಂಸ ಮತ್ತು ಡಿ ನೀರ. ಸರಿಯಾದ ಉತ್ತರ ಆಪ್ಷನ್ ಎ ಹಸಿ ಹಾಲು. ಆಲ್ಕೋಹಾಲ್ ಸೇವಿಸಿದ ಕೂಡಲೇ ಹಸಿ ಹಾಲನ್ನು ಸೇವಿಸಿದರೆ ವ್ಯಕ್ತಿ ಬೇಗನೆ ಸಾಯುವ ಸಾಧ್ಯತೆ ಇದೆ. ಪ್ರಶ್ನೆ 9: ಶರೀರದಲ್ಲಿರುವ ತ್ಯಾಜ್ಯವನ್ನು ಹೊರಗೆ ಹಾಕಲು ಏನು ಕುಡಿಯುವುದು ಉತ್ತಮ? ನಿಮ್ಮ ಆಪ್ಷನ್ಸ್: ಎ ಬಿಸಿ ನೀರು, ಬಿ ಆಲ್ಕೋಹಾಲ್, ಸಿ ತಂಪು ಪಾನೀಯ ಮತ್ತು ಡಿ ಪುದೀನ ನೀರು. ಸರಿಯಾದ ಉತ್ತರ ಆಪ್ಷನ್ ಡಿ ಪುದೀನ ನೀರು. ಶರೀರದಲ್ಲಿರುವ ತ್ಯಾಜ್ಯವನ್ನು ಹೊರಗೆ ಹಾಕಲು ಪುದೀನ ನೀರು ಕುಡಿಯುವುದರಿಂದ ನಮಗೆ ಉತ್ತಮವಾಗುತ್ತದೆ. ಪ್ರಶ್ನೆ 10: ಯಾವ ಬಣ್ಣದ ಬಟ್ಟೆ ಧರಿಸುವುದರಿಂದ ರಕ್ತದೊತ್ತಡ ಹೆಚ್ಚಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕಪ್ಪು ಬಟ್ಟೆ, ಬಿ ಬಿಳಿ ಬಟ್ಟೆ, ಸಿ ಕೆಂಪು ಬಟ್ಟೆ ಮತ್ತು ಡಿ ನೀಲಿ ಬಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪು ಬಟ್ಟೆ. ಕೆಂಪು ಬಟ್ಟೆಯನ್ನು ಧರಿಸುವುದರಿಂದ ನಮ್ಮಲ್ಲಿನ ರಕ್ತದೊತ್ತಡ ಹೆಚ್ಚಾಗುತ್ತದೆ. ಪ್ರಶ್ನೆ 11: ಯಾವ ದೇಶದಲ್ಲಿ ಜೀನ್ಸ್ ಪ್ಯಾಂಟ್ ಧರಿಸಿದರೆ ಜೈಲಿಗೆ ಹಾಕುತ್ತಾರೆ? ನಿಮ್ಮ ಆಪ್ಷನ್ಸ್: ಎ ಪಾಕಿಸ್ತಾನ, ಬಿ ಉತ್ತರ ಕೊರಿಯಾ, ಸಿ ಇಸ್ರೇಲ್ ಮತ್ತು ಡಿ ಅಫ್ಘಾನಿಸ್ತಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಕೊರಿಯಾ. ಜೀನ್ಸ್ ಪ್ಯಾಂಟನ್ನು ಧರಿಸಿದರೆ ಉತ್ತರ ಕೊರಿಯಾದಲ್ಲಿ ಜೈಲಿಗೆ ಹಾಕಲಾಗುತ್ತದೆ.